ಕವನ ಶೀರ್ಷಿಕೆ ಅಳಲು. ಎನ್ನರಸಿ ಹೆಜ್ಜೆ ಮುಂದಿಕ್ಕಿ ಕತ್ತಲು ಹಿಂದಿಕ್ಕಿ ಚೆಲ್ಲಿದಳು ಮನದಂಗಳದಲ್ಲಿ ಬಾಳ ಬೆಳಕು. ಎನ್ನರಸಿ ಹೆಜ್ಜೆ ಮುಂದಿಕ್ಕಿ ಕತ್ತಲು ಹಿಂದಿಕ್ಕಿ ಚೆಲ್ಲಿದಳು ಮನದಂಗಳದಲ್ಲಿ ಬಾಳ ಬೆಳಕು. ಕಡಲು ದಾಟಲಿಲ್ಲ, ಕೋಟೆ ಜಯಿಸಲಿಲ್ಲ, ಕುದುರೆ ಏರಿ ವೀರ ಪ್ರತಾಪ ತೋರಲಿಲ್ಲ, ಮಲ್ಲ ಯುದ್ಧ ಬಲ್ಲವನಲ್ಲ. ಕಡಲು ದಾಟಲಿಲ್ಲ, ಕೋಟೆ ಜಯಿಸಲಿಲ್ಲ, ಕುದುರೆ ಏರಿ ವೀರ ಪ್ರತಾಪ ತೋರಲಿಲ್ಲ, ಮಲ್ಲ ಯುದ್ಧ ಬಲ್ಲವನಲ್ಲ. ಸ್ವಯಂವರದಲ್ಲಿ ಪಾಲ್ಗೊಳ್ಳಲಿಲ್ಲ, ಕೊರಳೊಡ್ಡಿ ಮಾಲೆಗಾಗಿ ಕಾತರಿಸಲಿಲ್ಲ. ಶ್ರೀರಾಮಚಂದ್ರ ನಾನಲ್ಲ, ಬಯಸಿದ ನುಡಿ ಕೇಳಿಸಿತಲ್ಲ, ನೀನೇ ನನ್ನಲ್ಲ. ಸ್ವಯಂವರದಲ್ಲಿ ಪಾಲ್ಗೊಳ್ಳಲಿಲ್ಲ, ಕೊರಳೊಡ್ಡಿ ಮಾಲೆಗಾಗಿ ಕಾತರಿಸಲಿಲ್ಲ, ಶ್ರೀರಾಮಚಂದ್ರ ನಾನಲ್ಲ, ಬಯಸಿದ ನುಡಿ ಕೇಳಿಸಿತಲ್ಲ, ನೀನೇ ನನ್ನನ್ನಲ್ಲ. ಹಿಂದಿರುಗಿ ನೋಡಲಿಲ್ಲ, ಪಕ್ಷಿಗಳಾಗಿ ಹಾರಾಡಿ ಬರೆದಿದ್ದು ಸಂಸಾರದ ಮುನ್ನುಡಿ, ಸಂತಸ ಕಾಣಲು ಬೇಕಿಲ್ಲ ಕನ್ನಡಿ. ಹಿಂದಿರುಗಿ ನೋಡಲಿಲ್ಲ, ಪಕ್ಷಿಗಳಾಗಿ ಹಾರಾಡಿ ಬರೆದಿದ್ದು ಸಂಸ್ ಸಂಸಾರದ ಮುನ್ನುಡಿ, ಸಂತಸ ಕಾಣಲು ಬೇಕಿಲ್ಲ ಕನ್ನಡಿ. ಹೂದೋಟದಲ್ಲಿ ಹೂವೆಷ್ಟು ಹೇಳಲಾಗದು ಇಂತಿಷ್ಟು, ಸುಖ ಸಂತೋಷದ ಲೆಕ್ಕದಲ್ಲಿ ಕೂಡಿ ಹಾಕಿದ್ದೆ ಕಳೆದ ಲೆಕ್ಕ ನೆನಪಿಲ್ಲ. ಹೂದೋಟದಲ್ಲಿ ಹೂವೆಷ್ಟು ಹೇಳಲಾಗದು ಇಂತಿಷ್ಟು, ಸುಖ ಸಂತೋಷದ ಲೆಕ್ಕದಲ್ಲಿ ಕೂಡಿ ಹಾಕಿದ್ದೆ ಕಳೆದ ಲೆಕ್ಕ ನೆನಪಿಲ್ಲ. ಎನ್ನರಸಿ ದೀರ್ಘ ವಿರಾಮ ಬಯಸಿ ಕಣ್ಮುಚ್ಚಿದಳಲ್ಲ, ಈಗ ಸೂರು ಬಿದ್ದು ಇದ್ದ ಮನೆ ಗುರುತಿಲ್ಲ. ಎನ್ನರಸಿ ದೀರ್ಘ ವಿರಾಮ ಬಯಸಿ ಕಣ್ಮುಚ್ಚಿದಳಲ್ಲ, ಈಗ ಸೂರು ಬಿದ್ದು ಇದ್ದ ಮನೆ ಗುರುತಿಲ್ಲ. ಹಸಿರಾ ಹಸಿರಾಗಿದ್ದ ಮರವೀಗ ಬೋಳಾಗಿದೆ, ಬೆಳಕಿದ್ದು ಕತ್ತಲು ನನ್ನ ಸುತ್ತಲೂ. ಎಂತಹ ಸೋಲು! ಬರುವ ವರ್ಷ ಐವತ್ತು ವರ್ಷಗಳ ದಾಂಪತ್ಯದ ಆಚರಣೆ ಆಚರಿಸಬೇಕೆಂದಿದ್ದವಲ್ಲ. ಹಸಿರಾಗಿದ್ದ ಮರವೀಗ ಬೋಳಾಗಿದೆ, ಬೆಳಕಿದ್ದು ಕತ್ತಲೆ ನನ್ನ ಸುತ್ತಲೂ. ಎಂತಹ ಸೋಲು! ಬರುವ ವರ್ಷ ಐವತ್ತು ವರ್ಷಗಳ ದಾಂಪತ್ಯದ ಆಚರಣೆ ಆಚರಿಸಬೇಕೆಂದಿದ್ದವಲ್ಲ.